ನಮಗೆ ಮತದಾನದ ಹಕ್ಕಿಲ್ಲವೇ?
ಗೊತ್ತಿಲ್ಲ, ಬಸ್ ಸ್ಟ್ಯಾಂಡಲ್ಲಿ ಅನ್ಸ್ತಾರಂತೆ. ಸರಿ, ಬೆಳಗ್ಗೆ ಬಾ. ಏನಿಲ್ಲ, ಓಟ್ ಹಾಕಕ್ಕೆ ವ್ಯವಸ್ಥೆ ಮಾಡಿದ್ರೆ. ಏ ತಡ್ರಿ ಇಸ್ಮೇಲಕ್ಕ.
ಅಂಚೆ ಮತದಾನ ಬರೀ ಅಧಿಕಾರಿಗಳಿಗೆ ಮಾತ್ರ ಸೀಮಿತವೇ?
ನಮಸ್ಕಾರ. ನಾವೆಲ್ಲ ಚಾಲಕರು ಏನು ಅಂದರೆ ಚುನಾವಣೆ ಹಾಕ್ಬಿಟ್ಟು ನಮ್ಮನ್ನು ಎಲೆಕ್ಷನ್ಗೆ ಗಾಡಿಗಳನ್ನೆಲ್ಲ ತಗೊತಾರೆ. ಎಲ್ಲ ಹಾಕ್ಕೊಂಡ್ಬಿಟ್ಟು ನಮ್ಗೆ ಹದಿನೈದು ವರ್ಷದಿಂದ ಓಟಿನ ಹಕ್ಕೇ ಇಲ್ಲ ನಮಗೆ. ಯಾಕೆ ಅಂದರೆ ನಮ್ಮನ್ನು ಎಲ್ಲಿಂದನೂ ಎಲ್ಲಿಗೋ ಹಾಕ್ತಾರೆ. ನಮ್ಮ ಊರಿರೋದು ಆಲ್ದೂರು. ಆಲ್ದೂರಿಂದ ತಗೊಂಡೋಗಿ ಕಳ್ಸೋಕೆ ಹಾಕ್ರೆ ಕಳ್ಸೋದ್ರಿಂದ ನಾವು ಇಲ್ಲಿ ಬಂದು ವೋಟ್ ಮಾಡೋಕ್ಕಾಗಲ್ಲ ನಮಗೆ.
ಸರ್ಕಾರ ಪ್ರತಿಯೊಬ್ಬರೂ ತಮ್ಮ ಹಕ್ಕನ್ನು ಸಾಧಿಸುವಂತೆ ತಿಳಿಸುತ್ತದೆ. ಆದರೆ ಅಧಿಕಾರಿಗಳು ನಮ್ಮ ಹಕ್ಕನ್ನು ಕಸಿದುಕೊಳ್ಳುತ್ತಿದ್ದಾರೆ.
ದಯವಿಟ್ಟು ಓಟಿನ ಹಕ್ಕು ಕೊಡಿ ಅಂತ ಸರ್ಕಾರ ಹೇಳುತ್ತೆ. ನಮ್ಗೆ ಇವತ್ತಿನವರೆಗೂ ನಾವೆಲ್ಲ ಚಾಲಕರು ಓಟಿನ ವಂಚಿತರಾಗಿದ್ದೀವಿ. ಹದಿನೈದು ವರ್ಷದಿಂದ ಓಟ್ ಹಾಕಿಲ್ಲ. ನಾವೊಬ್ಬ ಭಾರತ ಪ್ರಜೆ ಅನ್ಕೊಳ್ಳೋದಕ್ಕೆ ನಮಗೆ ನಾಚಿಕೆ ಆಗುತ್ತೆ. ದಯವಿಟ್ಟು ನಮಗೊಂದು ಮತದಾನದ ಹಕ್ಕು ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ.
ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಂದು ಸಾವಿರ ಎಂಟುನೂರಕ್ಕೂ ಅಧಿಕ ಚಾಲಕರು ಮತದಾನದಿಂದ ವಂಚಿತರು.
ಇದು ಅಧಿಕಾರಿಗಳನ್ನ ಕೇಳೋದಕ್ಕೆ.
ದಯವಿಟ್ಟು ನಮಗೆ ಅದನ್ನು ಕೊಡಿ. ಅಧಿಕಾರಿಗಳು ಕೇಳಿದ್ರೆ ಏನು ಹೇಳ್ತಾರೆ ಅಂತಂದರೆ, ಇವರು ನಮ್ಮ ಮೇಲೆ ದರ್ಪ ಮಾಡ್ತಾರೆ ಅಂತೇಳಿ ಕೇಸ್ ಹಾಕಿ ಅಂತೇಳಿ ಆರ್ ಟಿ ಒದವ್ರಿಗೆ ಪೊಲೀಸ್ನವ್ರಿಗೆ ಹೇಳ್ತಾರೆ. ಚಾಲಕರು ಯಾರು ಅಷ್ಟೊಂದು ಎದುರುವಾಗಿ ಮಾತಾಡೋಕ್ಕಾಗಲ್ಲ. ಹಾಗಾಗಿ ದಯವಿಟ್ಟು ನಮಗೊಂದು ಉಪಕಾರ ಮಾಡಿಕೊಡಿ, ನಮ್ಗೆ ಮತದಾನದ ಹಕ್ಕು ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ.
ನಮ್ಮ ಓಟು ನಮ್ಮ ಹಕ್ಕು. ನಮಗಿಲ್ಲ ಹಕ್ಕು.
ಮಾಡಿಕೊಡಿ.
ನೀವು ಇದ್ರ ಅಧಿಕಾರಿಗಳ ಹತ್ರ ಏನಾದ್ರು ಪ್ರಸ್ತಾಪ ಮಾಡಿದ್ದೀರಾ?
ಪ್ರಸ್ತಾಪ ಮಾಡಿದ್ದೀವಿ.
ಏನ್ ಹೇಳಿದ್ರು?
ಮಾಡಿದೀವಿ sir, R T R T ಎಫ್ಸಿಗೂ ಮಾಡಿದೀವಿ.
ಮಾಡಿದಾಗ ಅವ್ರು ಏನು ಹೇಳ್ತಾರೆ ಅಂತಂದರೆ, ನಿಮಗೆ ಇದು ಕೊಡೋಕ್ಕಾಗಲ್ಲ, ಧಮಕಿ ಹಾಕ್ತೀರಾ ಅಂತ ಕೇಳಿ ಹೇಳ್ತಾರೆ.
ಖಾಸಗಿ ವಾಹನ ಚಾಲಕರ ಗೋಳು ಆಲಿಸುವರಾರು?
ನಮಗೆ ನಾನು ಅವರಿಗೆ ಇದನ್ನು ಕೇಳಿದ್ದೀನಿ, ನನಗೆ ಒಂದು ಎಂಡೋಸ್ಮೆಂಟ್ ಕೊಟ್ಬಿಟ್ಟು ನನಗೆ ಓಟಿನ ಹಕ್ಕು ಕೊಡಿ ಅಂತ ಕೇಳಿದಾಗ ನೀವು ಧಮಕಿ ಹಾಕ್ತೀರಾ ಅಂತ ಕೇಳ್ತಾರೆ. ನಾವು ಚಾಲಕರು ನಾವು ಏನು ಮಾಡಬೇಕು ಅನ್ನೋದು ನಮ್ಗೆ ಗೊತ್ತಾಗ್ದಲೆ
ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಂದು ಸಾವಿರ ಎಂಟುನೂರು ಅಧಿಕ. ಹಾಗಾದರೆ ರಾಜ್ಯದಲ್ಲಿ ಚುನಾವಣಾ ಆಯೋಗ ಇನ್ನಾದರೂ ಇತ್ತ ಗಮನ ಹರಿಸುವುದೇ?
ದಯವಿಟ್ಟು ನಮ್ಗೆ ಮತದಾನ ಮಾಡೋ ಹಕ್ಕು ಕೊಡಿ ಅಂತ ಕೇಳ್ತೀವಿ. ನಮ್ಮ ಹಕ್ಕು ನಮಗೆ ಸರ್ಕಾರ ಇಷ್ಟೊಂದೆಲ್ಲ ಸ ಸವಲತ್ತುಗಳನ್ನ ಮಾಡಿ ಯಾರೂ ಮತದಾನದಿಂದ ವಂಚಿತರಾಗಬಾರ್ದು ಅಂತೇಳಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇದೆ. ನಮ್ಮ ಚಾಲಕರಿಗೆ ಇಲ್ಲ ಅಂತಂದ್ರೆ ಇವತ್ತು ಸಾವಿರದ ಎಂಟುನೂರು ಜನ ಚಾಲಕರು ನಾವು ಇವತ್ತು ಎಲೆಕ್ಷನಿಗೆ ಕೊಟ್ಟಿದ್ದೀವಿ ಗಾಡಿನ. ನಮ್ಗೆ ಯಾರಿಗೂ ಓಟ್ ಇಲ್ಲ ಅಂದರೆ ಸಾವಿರದ ಎಂಟುನೂರು ಓಟು ಅಂದರೆ ಯಾವುದೇ ಒಂದು ಪಕ್ಷಕ್ಕಾಗಿರ್ಬೋದು ಅಥವಾ ಯಾರಿಗೇ ಆಗಿರ್ಬೋದು ನಮ್ಗೆ ಅನುಕೂಲ ಆಗುತ್ತೆ. ಅದನ್ನು ದಯವಿಟ್ಟು ನಮಗೆ ಮಾಡಿಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ.